Hello everyone, welcome to my channel Rangada Rangoli ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನಾನು ಅಕ್ಷಯ ಚತುರ್ ಚತುರ್ಥಿಯಂದು ಮನೆ ಬಾಗಿಲಿಗೆ ಹಾಕುವಂಥ ರಂಗೋಲಿಗಳನ್ನ ತೋರಿಸಿದ್ದೀನಿ ಮತ್ತು ಅಕ್ಷಯ ಚತುರ್ಥಿಯ ವಿಶೇಷತೆ ಏನು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಅಕ್ಷಯ ಚತುರ್ಥಿಯ ದಿನದಂದು ದೇವರ ಮುಂದೆ ಹಾಕುವಂಥ ರಂಗೋಲಿಗಳನ್ನ ತೋರಿಸ್ತಾ ಇದ್ದೀನಿ. ಅಂದರೆ ದೇವರ ಮನೆಯಲ್ಲಿ ಪೂಜೆ ಮಾಡುವಂಥ ಸಲ ಸಮಯದಲ್ಲಿ ಹಾಕುವಂಥ ರಂಗೋಲಿನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಹಾಕ್ಬೋದು. ಒಂದು ಫೋರ್ ಫೈವ್ ಟೈಮ್ ಐಟಮ್ ಅಂದರೆ ಫೋರ್ ಫೈವ್ ಥರದ್ದು ರಂಗೋಲಿನ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಮಿಸ್ ಮಾಡದೆ ಎಲ್ಲರೂ ಕಡೆಗಂಟ ನೋಡಿ, ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಬನ್ನಿ ರಂಗೋಲಿನ ಶುರು ಮಾಡೋಣ. ಈಗ ನಾನು ತೋರಿಸ್ತಾ ಇರೋಂಥ ರಂಗೋಲಿ ಅಷ್ಟಲಕ್ಷ್ಮಿ ರಂಗೋಲಿ ಅಂತ. ಇದು ಎಂಟು ಎಂಟು ಮ ಎಂಟು ಚುಕ್ಕಿನ ಇಟ್ಟು ಮಧ್ಯದಲ್ಲಿ ಏಳು ಬರೋ ಥರ ಇಟ್ಟು, ಮತ್ತೆ ಅಗೇನ್ ಎಂಟು ಚುಕ್ಕಿನ ಇಟ್ಟು ಮೂರು ಬರೋವರೆಗೂ ಮಧ್ಯ ಚುಕ್ಕಿನ ಇಟ್ಟು ಇಟ್ಟಿದ್ದೀನಿ. ಪೂರ್ತಿಯಾಗಿ ಚುಕ್ಕಿನ ಮಿಸ್ ಮಾಡ್ದಲೆ ಫಸ್ಟು ಚುಕ್ಕಿನ ನೋಡ್ಕೊಳ್ಳಿ. ನಂತರ ಬುಕ್ಕಿನಲ್ಲಿ ಬುಕ್ಕಲ್ಲಿ ಒಂದು ಸಲ ಪ್ರಾಕ್ಟೀಸ್ ಮಾಡಿ ನಂತರ ಇದನ್ನು ದೇವರ ಮುಂದೆ ಹಾಕಿ. ಇದು ತುಂಬ ಒಳ್ಳೆಯದು, ಅಷ್ಟಲಕ್ಷ್ಮಿ ರಂಗೋಲಿ ಅಂತ ಅಂದ್ಬಿಟ್ಟು. ಮತ್ತು ಇದನ್ನು ಯಂತ್ರಸಿದ್ಧಿ ರಂಗೋಲಿ ಅಂತಲೂ ಕೂಡ ಕರೀತಾರೆ. ದೇವರ ಮುಂದೆ ಹಾಕುವುದಕ್ಕೆ ಸ್ವಲ್ಪ ಜಾಗ ದೊಡ್ಡದಾಗಿದೆ ಅಂದರೆ ಈ ರಂಗೋಲಿನ ಟ್ರೈ ಮಾಡಿ, ಮಿಸ್ ಮಾಡ್ದಲೆ. ಯಾವುದೇ ರಂಗೋಲಿ ಹಾಕಿದ್ರೂ ದೇವರ ಮುಂದೆ ಹಾಕುವ ರಂಗೋಲಿಗಳಿಗೆ ವಿಶೇಷ ಶಕ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ಆಕಾರಗಳಿಗೆ ಪಾಸಿಟಿವ್ ಎನರ್ಜಿನ ಎಳೆಯುವಂಥ ಶಕ್ತಿ ಇರುತ್ತೆ. ಸೊ ಅದಕ್ಕೆ ದೇವರ ಮುಂದೆಯೇ ಹಾಕುವಂಥ ರಂಗೋಲಿಗಳು ಬೇರೆ ಇದ್ದಾವೆ, ಮತ್ತು ಬಾಗಿಲಿಗೆ ಹಾಕುವಂಥ ರಂಗೋಲಿಗಳೇ ಬೇರೆ ಇದ್ದಾವೆ. ಯಾವುದೂ ಯಾವ ಯಾವುದೇ ಒಂದು ಸಂಪ್ರದಾಯ ಮಾಡಿದರೂ ಅದಕ್ಕೆ ಅದಕ್ಕೆ ಒಂದು ಅರ್ಥವನ್ನು ಇರುತ್ತೆ, ಅರ್ಥ ಇರುತ್ತೆ. ಮತ್ತು ಅರ್ಥ ಇಲ್ದಲೇ ಯಾವುದೇ ಒಂದು ಸಂಪ್ರದಾಯನ ಮಾಡಿರಲ್ಲ ಅನ್ನೋದು ನನ್ನ ನಂಬಿಕೆ ಕೂಡ. ಮತ್ತು ಈಗ ಈಗ ತೋರಿಸ್ತಾ ಇರೋಂಥ ರಂಗೋಲಿ ಚುಕ್ಕಿ ನಿಮಗೆ ಕಷ್ಟ ಅನಿಸ್ಬೋದು. ಸರಿಯಾಗಿ ನೋಡಿಕೊಂಡ್ರೆ ಫಸ್ಟು ಮಧ್ಯದಲ್ಲಿ ಏಳು ಬರುತ್ತೆ, ಆಮೇಲೆ ನಂತರ ಎಂಟು ಬರುತ್ತೆ, ಆಮೇಲೆ ಆಮೇಲೆ ಏಳು ಬರುತ್ತೆ, ಮತ್ತು ಆರು ಬರುತ್ತೆ, ಆಮೇಲೆ ಮೂರಿಗೆ ಎಂಡಾಗುತ್ತೆ. ಸೇಮ್ ಎರಡು ಸೈಡು ಅದೇ ಥರ ಇಟ್ಕೊಬೇಕು. ಬರೀ ಎಳೆ ಎಳೆಯೋದು ಅಷ್ಟೇ ಇದು. ಯಾವುದೇ ತ್ರಿಭುಜಾಕಾರ ಕೂಡ ಬರುತ್ತೆ ಇದರಲ್ಲಿ. ಎಳೆ ಎಳಿತಾ ಹೋದರೆ ನಾನು ಹೇಳಿರೋವಂಥ ರೀತಿಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ನಿಮಗೆ ಯಾವುದೇ ಮಿಸ್ಟೇಕ್ ಆಗೋಲ್ಲ, ಯಾವುದೇ ಕೂಡ ರಾಂಗ್ ಆಗೋಲ್ಲ. ಯಾವುದಕ್ಕೂ ಬಿಗಿನರ್ಸು ಗೊತ್ತಿಲ್ಲದಲ್ಲೇ ಇರೋರು ಬುಕ್ಕಲ್ಲಿ ಒಂದು ಸಲ ಪ್ರಯತ್ನ ಪಟ್ಟು ನಂತರ ದೇವರ ಮುಂದೆ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಈ ರಂಗೋಲಿ ಹಾಕೋದ್ರಿಂದ ಅಷ್ಟ ಐಶ್ವರ್ಯಗಳು ಸಿದ್ಧಿ ಆಗುತ್ತೆ ಅನ್ನೋದು ಮತ್ತು ನಾವು ಅಂದ್ಕೊಂಡಿದ್ದ ಕಾರ್ಯಗಳು ನೆರವೇರುತ್ತೆ ಅನ್ನೋದು ಪ್ರತೀತಿ ಇದೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಅಕ್ಷಯ ಚತುರ್ಥಿಗೆ ಒಳ್ಳೇದು ಆಗಬೇಕು ಮತ್ತು ನಾವು ಏನು ನಾವು ಅಂದ್ಕೊಂಡಿದ್ದು ಅಕ್ಷಯ ಆಗಬೇಕು ಅಂದ್ಕೊಂಡವರು ಈ ರಂಗೋಲಿನ ಮಿಸ್ ಮಾಡದೆ ಹೇ ಮಾಡಿ. ಮತ್ತು ಇದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಮತ್ತು ಇಷ್ಟು ಜಾಗ ಇಲ್ಲ ನನಗೆ ಅನ್ನೋರಿಗೆ ಬೇರೊಂದು ರಂಗೋಲಿ ಇದೆ. ಇದು ಪೂರ್ತಿಯಾಗಿ ಈ ರಂಗೋಲಿನ ನೋಡಿ ನಂತರ ಇಷ್ಟ ಆಗಿದ್ದಲ್ಲಿ ಈ ರಂಗೋಲಿ ಬಗ್ಗೆ ನನಗೆ ಕಮೆಂಟ್ಸ್ ಮುಖಾಂತರ ಅಂತ ತಿಳಿಸಿ ಅಂತ ಹೇಳ್ತಾ ನೋಡಿ, ಬ್ಯೂಟಿಫುಲ್ ಆದ ಅಷ್ಟಲಕ್ಷ್ಮಿ ರಂಗೋಲಿ ನಿಮಗಾಗಿ. ಮಧ್ಯದಲ್ಲಿ ಏನು ಅಂತಂದರೆ ಎಲ್ಲ ರಂಗೋಲಿ ಕಂಪ್ಲೀಟ್ ಆದಮೇಲೆ ಶ್ರೀಕಾರವನ್ನು ಬರೀರಿ. ಯಾಕಂದರೆ ಶ್ರೀಕಾರ ಎಲ್ಲ ದೇವತೆಗಳಿಗೂ ಅನ್ವಯಿಸುತ್ತೆ. ಸೊ ಅದಕ್ಕೆ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕಿ ಶ್ರೀಕಾರವನ್ನು ಹಾಕಿ ರಂಗೋಲಿನ ಪೂರ್ತಿಗೊಳಿಸಿ. ಇದಕ್ಕೆ ಇದಕ್ಕೆ ಕಲರ್ ಕೂಡ ಹಾಕೊಬೋದು ಈ ರಂಗೋಲಿಗೆ ಬೇಕು ಅಂದರೆ ಅರ್ಶಿನ ಕುಂಕುಮದಿಂದ ಮತ್ತು ಹೂವಿನಿಂದ ಅಲಂಕಾರ ಮಾಡಿ. ನಾನು ಇದರಲ್ಲಿ ಯಾವುದೇ ಅಲಂಕಾರ ಮಾಡಿಲ್ಲ. ನೆಕ್ಸ್ಟು ನಾನು ತೋರಿಸ್ತಾ ಇರುವಂಥ ರಂಗೋಲಿ ಇದು ಕೂಡ ತುಂಬ ಸಿಂಪಲ್ ಆಗಿದೆ. ಎರಡರಿಂದ ಎರಡು ಚುಕ್ಕಿ, ಅಂದರೆ ಮೇಲೆ ಎರಡು ಸಮಕ್ಕೆ ಎರಡು ಚುಕ್ಕಿನ ಇಟ್ಕೊಂಡು ಕುಬೇರ ರಂಗೋಲಿ ಅಂತ ಹೇಳ್ತಾರೆ ಈ ರಂಗೋಲಿಗೆ. ತುಂಬಾ ಸುಲಭವಾಗಿದೆ. ಇದು ಏನು ಅಷ್ಟು ಕಷ್ಟ, ನಾನು ತೋರಿಸ್ತಾ ಇರೋಂಥ ರಂಗೋಲಿ ಎಲ್ಲ ಸುಲಭ ಆಗಿದೆ. ಇದನ್ನು ನೀವು ಚಿಕ್ಕದಾಗಿ ಕೂಡ ಹಾಕೊಬೋದು ಕುಬೇರ ರಂಗೋಲಿನ. ನಾನು ಹಾಕಿದಷ್ಟು ದೊಡ್ಡದಾಗೆ ಹಾಕಬೇಕು ಅಂತ ಇಲ್ಲ, ನಿಮ್ಮ ದೇವರ ಮನೆಯಲ್ಲಿ ಎಷ್ಟು ಜಾಗ ಇರುತ್ತೋ ಅಷ್ಟು ಜಾಗಕ್ಕೆ ನೀವು ಅನ್ವಯವಾಗುವಂತೆ ಚುಕ್ಕಿನ ಇಟ್ಕೊಂಡು ಅದ್ರ ಪ್ರಕಾರ ಹಾಕಿ. ತುಂಬ ಸಿಂಪಲ್ ಆಗಿದೆ ನೋಡಿ. ಬಾಕ್ಸ್ನ ಹಾಕ್ಕೊಂಡು ಆ ಬಾಕ್ಸ್ನ ಪಕ್ಕಪಕ್ಕದಲ್ಲಿ ಮೂರು ಮೂರು ಗೆರೆಗಳನ್ನು ಹಾಕ್ಕೊಂಡು ನಂತರ ಅದನ್ನು ಒನ್ ಬೈ ಒನ್ನು ಆ ಲೈನ್ನ ಕೂಡಿಸ್ತಾ ಹೋದರೆ ಕುಬೇರ ರಂಗ ರಂಗೋಲಿ ರೂಪುಗೊಳ್ಳುತ್ತೆ. ಮಿಸ್ ಮಾಡ್ದಲೆ ನೋಡಿ. ಇದು ಕುಬೇರ ರಂಗೋಲಿ ಯಾಕೆ ಅಂತಂದರೆ ಕುಬೇರನಿಗೆ ಪ್ರಿಯವಾದಂತಹ ರಂಗೋಲಿ ಅಂತಲೇ ಹೇಳ್ಬೋದು. ಮತ್ತು ಈ ರಂಗೋಲಿಗೆ ಕುಬೇರ ಒಲಿತಾನೆ ಅನ್ನೋದು ಪ್ರತೀತಿ ಇದೆ. ಮತ್ತು ಈ ರಂಗೋಲಿನ ನಾವು ಎಲ್ಲಿ ಕುಬೇರ ಮೂಲೆ ಅಂತಾರೆ ಗೊತ್ತಾ ನಿಮಗೆ, ಆ ಮೂಲೆಯಲ್ಲಿ ಹಾಕಿ ಒಂದು ದೀಪವನ್ನು ಹಚ್ಚೋದ್ರಿಂದ ತುಂಬ ಕಾರ್ಯಸಿದ್ಧಿನ ಮಾಡ್ಕೊಬೋದು. ಮತ್ತು ದೇವರ ಮನೆಯಲ್ಲಿ ಕೂಡ ಈ ಈ ರಂಗೋಲಿನ ಹಾಕಿ ಕಾರ್ಯಸಿದ್ಧಿನ ಮಾಡ್ಕೊಬೋದು. ರಂಗೋಲಿಗೆ ರಂಗನೇ ಒಲಿತಾನೆ ಅಂತ ಅಂದಮೇಲೆ ನಾವು ಯಾಕೆ ಹಾಕಬಾರ್ದು ಅಲ್ವಾ? ಈ ಇದೇ ರೀತಿ ಎಲ್ಲ ದೇವತೆಗಳಿಗೂ ಒಂದೊಂದು ರಂಗೋಲಿ ಇದೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನಾಳೆ ಅಕ್ಷಯ ಚತುರ್ಥಿ ಇರೋದ್ರಿಂದ ಮೇಯ್ನು ಆಗಿ ಒಂದು ನಾಲ್ಕೈದು ರಂಗೋಲಿಗಳನ್ನ ತೋರಿಸಿದ್ದೀನಿ. ಮಿಸ್ ಮಾಡ್ದಲೇ ನಿಮ್ಗೆ ಇಷ್ಟ ಆಗಿದ್ದನ್ನು ಒಂದಾದರೂ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಪೂರ್ತಿ ರಂಗೋಲಿ. ಇದರಲ್ಲೂ ಕೂಡ ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕ್ತಾ ಇದ್ದೀನಿ. ನೀವು ಕೂಡ ಹಾಕಿ ಅಂತಲೇ ಹೇಳ್ತಿದ್ದೀನಿ. ಇದು ಇದು ಪೂರ್ತಿ ಈ ರಂಗೋಲಿಗೆ ಕುಬೇರ ರಂಗೋಲಿಲಿ ತುಂಬ ವೆರೈಟೀಸ್ ಇದೆ. ಇದು ಕೂಡ ಕುಬೇರ ರಂಗೋಲಿನೇ. ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಹಾಕ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ರಂಗೋಲಿನ ತೋರಿಸಿದ್ದೀನಿ. ಇದಕ್ಕೆ ನೀವು ನಾನು ಮುಂಚೆನೇ ಹೇಳ್ದಂಗೆ ಕು ಇದಕ್ಕೂ ಕೂಡ ಕಲ್ಲರ್ನ ಉಪಯೋಗಿಸ್ಬೋದು. ಕಲ್ಲರ್ಗಿಂತ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಮತ್ತು ಹೂಗಳಿಂದ ಅಲಂಕಾರ ಮಾಡಿ, ಆವಾಗ ತುಂಬ ಚೆನ್ನಾಗೂ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಯಾವುದೇ ಅಲಂಕಾರನ ಮಾಡಿಲ್ಲ. ಅಷ್ಟು ಸಮಯದ ಅಭಾವ ಕಮ್ಮಿ ಇರೋದ್ರಿಂದ ನಾನು ನಾಲ್ಕೈದು ರಂಗೋಲಿಗಳನ್ನ ತೋರಿಸ್ಬೇಕು ಆಗಿರೋದ್ರಿಂದ ಯಾವುದೇ ಅಲಂಕಾರನ ನಾನು ಮಾಡಿಲ್ಲ. ನೀವು ಇದಕ್ಕೆ ಅರಿಶಿನ ಕುಂಕುಮ ಹೂವಿನಿಂದ ಅಲಂಕಾರ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಆ ಸೈಡ್ ಸೈಡಲ್ಲಿ ಮಾತ್ರ ಅರಿಶಿನ ಅಥವಾ ಕುಂಕುಮನ ಇಡಿ, ಮಧ್ಯದಲ್ಲಿ ಒಂದು ಅರಿಶಿನ ಕುಂಕುಮನ ಇಟ್ಟು ಒಂದು ಹೂವಿನ ಇಡಿ ಶ್ರೀಕಾರದ ಮಧ್ಯ, ಇದು ರಂಗೋಲಿ ಪೂರ್ಣಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ತೋರಿಸ್ತಾ ಇರೋಂಥ ರಂಗೋಲಿ ನಿಮಗೆ ಇವೆರಡೂ ಬಿಡೋಕ್ಕಾಗಲ್ಲ, ನಮಗೆ ಅಷ್ಟು ಜಾಗ ಇಲ್ಲ ಅನ್ನೋರಿಗೆ ಬೇರೊಂದು ರಂಗೋಲಿನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿದ್ದಾವೆ, ಅವನ್ನಾದರೂ ಯೂಸ್ ಮಾಡಿ ಅಂತಲೇ ಹೇಳ್ತೀನಿ. ನೆಕ್ಸ್ಟು ನಾವು ಯಾವುದೇ ಒಂದು ರಂಗೋಲಿನ ಹಾಕಬೇಕಾದ್ರೆ ಮುಂಚೆ ಶ್ರೀಕಾರನ ಹಾಕಬೇಕು. ಅದರಲ್ಲೂ ದೇವರ ಮನೆ ಮುಂದೆ ಹಾಕಬೇಕಾದ್ರೆ ನಾವು ಶ್ರೀಕಾರನ ಹಾಕ್ತೀವಿ, ಬಾಗಿಲಿಗೆ ಹಾಕಬೇಕಾದ್ರೆ ಏನು ಹಾಕೋದಿಲ್ಲ. ಸೊ ನಾನಿಲ್ಲಿ ಶ್ರೀಕಾರ ಹಾಕಿದ್ದೀನಿ ನೋಡಿ. ಅದರಲ್ಲಿ ನಾನು ಮುಂಚೆ ತೋರಿಸಿದಂಥ ರಂಗೋಲಿಯಲ್ಲಿ ಬರೀ ನಿಮಗೆ ಕನ್ನಡದಲ್ಲಿ ನಾನು ಶ್ರೀ ಅಂತ ಬರೆದಿದ್ದೀನಿ, ಇಲ್ಲಿ ನಾನು ಸಂಸ್ಕೃತದಲ್ಲಿ ಬರೆದಿದ್ದೀನಿ ಶ್ರೀ ಅಂತ. ಈ ಶ್ರೀಕಾರನ ಹಾಕಿ, ಅಟ್ಲೀಸ್ಟ್ ಇದನ್ನಾದರೂ ಹಾಕಿ. ಜಾಗ ಇಲ್ಲ ಅನ್ನೋರಿಗೆ ಇದು ತುಂಬ ಯೂಸ್ ಆಗುತ್ತೆ. ಇದು ಒಂದು ಹಾಕಿದ್ರೂ ಸಾಕಾಗುತ್ತೆ. ನೆಕ್ಸ್ಟು ನಾನು ತೋರಿಸ್ತಾ ಇರುವಂಥದ್ದು ಶ್ರೀಚಕ್ರ. ಇದು ಶ್ರೀಚಕ್ರ ಅನ್ನೋದು ತುಂಬ ವೆರೈಟೀಸ್ ಇದೆ. ಅದರಲ್ಲಿ ನಾನು ತುಂಬ ಸಿಂಪಲಾಗಿ ತೋರಿಸಿದ್ದೀನಿ. ಸಿಂಪಲ್ ಅಂದರೆ ಈ ಬಿಗಿನರ್ಸ್ ಕೂಡ ಹಾಕ್ಬೋದು ಅಂತ ಆ ಥರ ನಾನು ತೋರಿಸಿರೋವಂಥದ್ದು. ಶ್ರೀಕಾರದಲ್ಲಿ ತುಂಬ ಅಂದರೆ ನೀಟಾಗಿ ಶ್ರೀ ಚಕ್ರ ಇರೋ ಥರನೇ ಬಿಡಿಸೋರು ಇರ್ತಾರೆ, ಆಮೇಲೆ ಅವ್ರಿಗೆ ಅನುಕೂಲ ಆಗುವಂತೆ ಬಿಡಿಸ್ದಂಗೂ ಇರ್ತಾರೆ. ಇದು ಕೂಡ ಇಷ್ಟು ಬಿಡಿಸಿದ್ರೂ ಸಾಕಾಗುತ್ತೆ. ಮಧ್ಯದಲ್ಲಿ ಒಂದು ತ್ರಿಭುಜಾಕಾರವನ್ನು ಹಾಕಿ ಅದಕ್ಕೆ ಒಂದು ವೃತ್ತವನ್ನು ಆ್ಯಡ್ ಮಾಡಿ ಮೇಲೆ ಅದಕ್ಕೆ ಚಕ್ರಕ್ಕೆ ಹಾಕುವಂತಹ ಒಂದು ಎರಡು ಮೂರು ಬಾಕ್ಸ್ ಟೈಪಲ್ಲಿ ಹಾಕಿ ನಂತರ ಅದಕ್ಕೆ ಚಕ್ರ ರೂಪಗೊಳ್ಳುವಂತೆ ಬರೆದಿದ್ದೀನಿ. ಮತ್ತು ಅದರಲ್ಲಿ ಮಧ್ಯದಲ್ಲಿ ಶ್ರೀಕಾರನ ಹಾಕಿದ್ದೀನಿ, ಚಕ್ರ ಮಧ್ಯದಲ್ಲಿ ಶ್ರೀಕಾರನ ಹಾಕಿದ್ದೀನಿ. ಎಷ್ಟು ಸಿಂಪಲಾಗಿ ತೋರಿಸಿದ್ದೀನಿ ನೋಡಿ. ಇದು ಕಷ್ಟ ಆಗಲ್ಲ ಅಂದ್ಕೊತೀನಿ. ಚಕ್ರ ಬಿಡೋದು ತುಂಬ ವೆರೈಟೀಸ್ ಇದೆ, ನಾನು ಹೇಳ್ದಂಗೆ ಯಾರು ತಪ್ಪು ತಿಳ್ಕೊಂಬೇಡಿ. ಚಕ್ರದಲ್ಲಿ ನಾವು ಅಂದ್ಕೊಂಡಂಗೆ ಕೂಡ ಬಿಡ್ಬೋದು. ಇದು ಸಿಂಪಲಾಗಿ ಹಾಕುವಂಥ ಇದು. ನೆಕ್ಸ್ಟು ನಾನು ತೋರಿಸ್ತಾ ಇರೋದು ಶಂಖ. ಅಂದರೆ ಕೃಷ್ಣನಿಗೆ ಎರಡು ಆಯುಧಗಳು, ಒಂದು ಚಕ್ರ, ಶ್ರೀಚಕ್ರ ಮತ್ತು ಶಂಖ. ಸೊ ಎರಡನ್ನು ಚಕ್ರ ಹಾಕಿ ಶಂಖ ಹಾಕ್ದಲೇ ಇರೋರು ಯಾರೂ ಇಲ್ಲ, ಎರಡನ್ನೂ ಹಾಕಬೇಕು. ಎರಡನ್ನೂ ಹಾಕಿ ತೋರಿಸಿದ್ದೀನಿ. ಮಧ್ಯದಲ್ಲಿ ನಾನು ಏನ ಏನು ಹಾಕ್ತಾ ಇದ್ದೀನಿ ಅಂದರೆ ಕಮಲವನ್ನು ಬಿಡಿಸ್ತಾ ಇದ್ದೀನಿ. ಅಲ್ಲಿ ಲಕ್ಷ್ಮಿ, ಕೃಷ್ಣ ಇರೋ ಕಡೆ ಲಕ್ಷ್ಮಿ ಇದ್ದೇ ಇರ್ತಾಳೆ ಅನ್ನೋದು. ಸೊ ಚಕ್ರ ಮತ್ತು ಶಂಖನ ಮಧ್ಯ ಒಂದು ಕಮಲಾಕಾರವನ್ನು ಹಾಕಿದ್ದೀನಿ. ನೆಕ್ಸ್ಟು ನಾನು ತೋರಿಸ್ತಾ ಇರೋವಂಥದ್ದು ಬಂದು ಅಷ್ಟದಳ ರಂಗೋಲಿ. ಅಷ್ಟದಳ ರಂಗೋಲಿ ಅಂದರೆ ಎಂಟು ದಳಗಳುಳ್ಳಂತಹ ಒಂದು ಹೂವಿನ ರಂಗೋಲಿ ಅಂತಲೇ ಹೇಳ್ಬೋದು. ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೆ ಹಾಕೋದು ನಾವು ಕಮ್ಮಿ, ದೇವರ ಮುಂದೆ ಹಾಕೋದು ಕಮ್ಮಿ ಅಂತಲೇ ಹೇಳ್ಬೋದು. ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅಷ್ಟದಳ ರಂಗೋಲಿನ ಹಾಕಿ ಮಧ್ಯದಲ್ಲಿ ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡ್ತಾರೆ, ಅಲ್ಲಿ ಲಕ್ಷ್ಮೀನ ಆಹ್ವಾನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಇದು ಅಷ್ಟಲಕ್ಷ್ಮಿ ಅಲ್ಲ, ಅಷ್ಟದಳ ರಂಗೋಲಿ ಅಂತಲೂ ಹೇಳ್ತಾರೆ, ಅಷ್ಟಲಕ್ಷ್ಮಿ ರಂಗೋಲಿನೂ ಅಂತಂತೂ ಕೂಡ ಹೇಳ್ತಾರೆ. ಅಟ್ಲೀಸ್ಟು ಇದು ಒಂದು ಹಾಕಿದ್ರು ನಡೆಯುತ್ತೆ. ಶ್ರೀಕಾರವನ್ನು ಹಾಕಿ ಇದು ಒಂದು ಹಾಕಿದ್ರು ನಾಳೆ ತುಂಬ ಏನು ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಇವಾಗ ನಾನು ತೋರಿಸ್ತಾ ಇರೋದಂಥದ್ದು ಸ್ವಸ್ತಿಕ್ಕು. ಇದು ಯಾರಿಗೆ ಗೊತ್ತಿಲ್ಲ, ಬಟ್ ಆದರೆ ಹಾಕಲ್ಲ ಅಲ್ವಾ. ಸ್ವಸ್ತಿಕ್ಕು ತುಂಬ ಈಸಿಯಾಗಿದೆ, ತುಂಬ ಜಾಗ ಕಮ್ಮಿ ಇರೋರು ಅಟ್ಲೀಸ್ಟ್ ಇದನ್ನಾದರೂ ಹಾಕಿ. ಇದು ದೇವರ ಮುಂದೆ ಹಾಕುವುದಕ್ಕಿಂತ ಒಳ್ಳೆಯದು ಏನು ಅಂತಂದರೆ ಬಾಗಿಲ ಮೇಲೆ ಎದುರುಗಡೆ, ಅಂದರೆ ನಾವು ಎಂಟ್ರೆನ್ಸ್ ಕೊಡ್ತೀವಲ್ಲ, ಆ ಬಾಗಿಲ ಮೇಲೆ ಸ್ವಸ್ತಿಕನ್ನು ಬರೀತಾರೆ ಕುಂಕುಮದಲ್ಲಿ. ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಪಾಸಿಟಿವ್ ಎನರ್ಜಿನ ಆಕರ್ಷಣೆ ಮಾಡುತ್ತೆ. ಯಾರು ನೆಗೆಟಿವ್ ಥಾಟ್ಸ್ನ ಇಟ್ಕೊಂಡು ಬರ್ತಾರೋ ಅವ್ರಿಗೆ ಒಂದು ಆಕರ್ಷಣೆವಾಗಿ ಆಕ ಅಂದರೆ ನೆಗೆಟಿವ್ ಥಾಟ್ಸ್ ಹೋಗಿ ಪಾಸಿಟಿವ್ ಎನರ್ಜಿ. ಸ್ವಸ್ತಿಕನ್ನು ಸೂರ್ಯನಿಗೆ ಅಂತಲೇ ಮೀಸಲಿಡಲಾಗಿದೆ. ಇದು ಸ್ವಸ್ತಿಕನ್ನು ಸೂರ್ಯನಿಗೆ ಹಾಕುವಂಥ ರಂಗೋಲಿಯಾಗಿದೆ. ಜೊತೆಗೆ ನೋಡಿ, ಈ ಮೂರು ಅಂದರೆ ಒಂದರಲ್ಲೇ ನಾನು ಸ್ವಸ್ತಿಕ್ಕು, ಅಷ್ಟದಳ ರಂಗೋಲಿ ಮತ್ತು ಶ್ರೀಚಕ್ರ, ಶಂಖ ಎಲ್ಲ ತೋರಿಸಿದ್ದೀನಿ. ಅದ್ರ ಜೊತೆಗೆ ಇದು ಕುಬೇರ ರಂಗೋಲಿ ತೋರಿಸಿದ್ದೀನಿ ಮತ್ತು ಅಷ್ಟಲಕ್ಷ್ಮಿ ದಳ ರಂಗೋಲಿನೂ ತೋರಿಸಿದ್ದೀನಿ. ಪ್ಲೀಸ್ ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದನ್ನಾದರೂ ಹಾಕಿ ಅಂತಲೇ ಹೇಳ್ತೀನಿ. ಈ ಅಕ್ಷಯ ಚತುರ್ಥಿ ಎಲ್ಲರ ಬಾಳಲ್ಲಿ ಅಕ್ಷಯ ಅಕ್ಷ ಐಶ್ ಐಶ್ವರ್ಯಗಳು ಪ್ರಾಪ್ತಿಯಾಗಲಿ ಮತ್ತು ಒಳ್ಳೆಯದಾಗಲಿ, ಎಲ್ಲರಿಗೂ ಆರೋಗ್ಯ, ಆಯುಷ್ಯು, ಯಸ್ ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ.